ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಪಟ್ಟಣದ ಆಂಜನೇಯ ನಗರದ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಶ್ರೀ ಶೆಟ್ಟವ್ವ ದೇವಿ ಸಮುದಾಯ ಭವನದ ಅಭಿವೃದ್ಧಿಗೆ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಇವರ ಅನುದಾನ ವೆಚ್ಚದಲ್ಲಿ ಐದು ಲಕ್ಷ ರೂಪಾಯಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು.
ನೀವು ನಾಲ್ಕು ಜನ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈಗ ಕಾಂಗ್ರೆಸ್ದವ್ರ ಅವ್ರ ನೂರು ಸಲ ಸುಳ್ಳು ಹೇಳ್ರು ಅದು ಸುಳ್ಳ, ಅದ ಒಂದೇ ಸಲ ಸುಳ್ಳು ಹೇಳ್ರು ಸುಳ್ಳ. ಅವ್ರ ತಮ್ಮದು ಹತ್ತು ವರ್ಷದ ಕಾಂಗ್ರೆಸ್ದ ಯು ಪಿ ಎ ಸರ್ಕಾರ ಇದ್ದಾಗ ಎಷ್ಟು ಅನುದಾನ ಬಂದೈತಿ, ಮತ್ತು ಈಗ ನಮ್ಮದ ಎನ್ ಡಿ ಎ ಸರ್ಕಾರ ಹತ್ತು ವರ್ಷ ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರು ಇದ್ದಾಗ ಎಷ್ಟು ಬಂದೈತಿ ಅವರ ನೋಡ್ಕೋಬೇಕು. ಸುಮ್ಮನೆ ಈಗ ಇಲೆಕ್ಷನ್ ಬರೋದ್ರಿಂದ ಅದಕ್ಕೆ ಈ ರಾಮ ಮಂದಿರ ಏನು ಉದ್ಘಾಟನೆ ಆತ್ಲ, ಶ್ರೀ ಪ್ರಭು ರಾಮಚಂದ್ರ ಉದ್ಘಾಟನೆ ಆದ ಕೂಡಲೇ ಇಡೀ ದೇಶ ತುಂಬ ಎಲ್ಲ ರಾಮ್ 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 ಕಮಲ್ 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 ಅಂತೇಳಿ ಏನೀಗ ಎದ್ದು ಬಿಟ್ಟಲ್ಲಿ ಅದಕ್ಕೆ ಅವ್ರು ಅಂಜಿ ಬಿಟ್ಟಾರ. ಈಗ ಅದನ್ನ ಮ ಅದನ್ನ ಮರಿ ಮಾಚಾಕ ಅವ್ರು ಸ್ಟ್ರೈಕ್ ಗಾಲಿ ಹೊಂಟಾರು. ನಾವು ನಾಳೆ ಇಲ್ಲಿ ವಿಧಾನಸೌಧದ ನಾ ಸ್ಟ್ರೈಕ್ ಮಾಡತ್ತೀವಿ ಬಿಜೆಪಿ ಅವ್ರು ಎಲ್ಲ ಶಾಸಕರು. ರೈತರಿಗೆ ಆಗ ಯಡಿಯೂರಪ್ಪ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಅವ್ರು ಇದ್ದಾಗ ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಬೆಳೆ ಪರಿಹಾರ ಕೊಟ್ರಾಗ. ಈಗ ಇವ್ರು ಬಂದ್ರೆ ಒಬ್ಬರೇ ಒಬ್ಬ ರೈತಗೆ ಎರಡು ಸಾವಿರ ಕೊಡೋರು ಇನ್ನೂ ಅದು ಇಲ್ಲ. ಅದು ಹತ್ತು ಎಕರೆ ನುಕ್ಸಾನ ಆದ್ರೂ ಎರಡು ಸಾವಿರ, ಐದು ಎಕರೆ ಆದ್ರೂ ಎರಡು ಸಾವಿರ ಅಂತ ಅದು ಇನ್ನೂ ಯಾರಿಗೆ ಕೊಟ್ಟಿಲ್ಲ, ಬಂದು ಮುಟ್ಟಿಲ್ಲ. ಅದನ್ನು ಅದನ್ನು ತಮ್ಮ ಇದನ್ನು ಮುಚ್ಕೊಳಕ ಅವ್ರು ಸುಮ್ಮನೆ ದಿಲ್ಲಿಗೆ ಸ್ಟ್ರೈಕ್ ಮಾಡಕ್ ಹೊಂಟದವರು. ನಾವು ಅವ್ರ ವಿರುದ್ಧ ಈಗ ನಾವು ನಾಳೆ ವಿಧಾನಸೌಧದ ಮುಂದೆ ನಾವು ಸ್ಟ್ರೈಕ್ ಮಾಡತ್ತೇವೆ ಎಲ್ಲ ಬಿಜೆಪಿ ಶಾಸಕರ, ನಿಮ್ಮ ಗಮನಕ್ಕೆ ಇರಲಿ. ಹಾಗೂ ರೇಣುಕಾದೇವಿ ಯಲ್ಲಮ್ಮ ದೇವಿ ಪಾದಕ ಹಣೆಮಣಿದು ಇವತ್ತು ಇವತ್ತು ಯಲ್ಲಮ್ಮ ದೇವಿಯ ಜಾತ್ರೆ ಇರುವುದರಿಂದ ದೇವಸ್ಥಾನದ ಪಕ್ಕದಲ್ಲಿ ಶೆಟ್ಟವ್ವ ತಾಯಿ ದೇವಸ್ಥಾನದ ಒಂದು
ಇನ್ನೊಂದು ಈ ಕಡೆ ಇಡ್ರಿ ಮೈಕ್.
ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿದ ಸಮುದಾಯ ಭವನ ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ. ಇದರ ಜೊತೆಗೆ ಇದಕ್ಕಿಂತ ಪೂರ್ವದಲ್ಲಿ ದುರ್ಗಾದೇವಿ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿ ಮತ್ತು ಆಂಜನೇಯ ನಗರದಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿ ಸಮುದಾಯ, ಒಟ್ಟು ಹದಿನೈದು ಲಕ್ಷ ರೂಪಾಯಿ ಇವತ್ತು ನಾವು ಕಬ್ಬೂರ ಪಟ್ಟಣದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಗ್ರಾಮದ ಹಿರಿಯರು ಮತ್ತು ಹಾಗೂ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಸುರೇಶಣ್ಣ ಬೆಲ್ಲದವರು ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರಾದಂಥ ಮಾಲಿಂಗಣ್ಣ ಹಂಜಿಯವರು, ಮಾದೇವಣ್ಣ ಜೀವನಿಯವರು, ಬಸಲಿಂಗಣ್ಣ ಕಾಡೇಶ್ಗಳವರು ಹಾಗೂ ಇನ್ನುಳಿದ ಎಲ್ಲ ಗುರು ಹಿರಿಯರು, ಯುವಕ ಮಿತ್ರರು ಮತ್ತು ಡಾಕ್ಟರ್ ಮದೇಳಿ ಅವರು ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಸಮಾಜದ ಬಾಂಧವರು ಎಲ್ಲರೂ ಇವತ್ತು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಅದಕ್ಕೆ ಇವು ಮೂರು ಭವನ ಇವತ್ತೇನು ನಾವು ಪೂಜೆ ಮಾಡಿದೆವು, ಎಲ್ಲ ಊರಿನ ಹಿರಿಯರ ಒಂದು ಒತ್ತಾಸೆಯ ಮೇಲೆ ದೇವಸ್ಥಾನಗಳ ಅಭಿವೃದ್ಧಿ ಸಲುವಾಗಿ ಅದಕ್ಕೆ ತಾವೆಲ್ಲರೂ ಇದೇ ಗ್ರಾಮದ ಗುತ್ತಿಗೆದಾರರಿಗೆ ನಾವು ಕೆಲಸವನ್ನು ವಹಿಸಿರುವುದರಿಂದ ಗ್ರಾಮದ ಆಯಾ ಗ್ರಾಮದ ಆ ನಗರದ ಹಿರಿಯರು ಮುಂದೆ ನಿಂತ ಆ ಗುಣಮಟ್ಟದ ಭವನವನ್ನು ತಾವು ಮಾಡ್ಕೊಂಡ ದೇವಸ್ಥಾನಕ್ಕೆ ಉಪಯೋಗ ಮಾಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಎಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಂಡ, ಅದಕ್ಕೆ ಇವತ್ತು ಇಲ್ಲಿ ಮಂಗಳವಾರ ಯಲ್ಲಮ್ಮ ದೇವಿಯ ಜಾತ್ರೆ ಇರೋದ್ರಿಂದ ಅದಕ್ಕೆಲ್ಲ ಭಕ್ತಾದಿಗಳಿಗೂ ಕೂಡ ನಮಸ್ಕರಿಸಿ ತಾಯಿ ರೇಣುಕಾದೇವಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿ ಅಂತೇಳಿ ಅಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡ ಎಲ್ಲರಿಗೆ ಶುಭವಾಗಲಿ. ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ karnataka.